ಎಲ್ಲರಿಗೂ ನಮಸ್ತೆ. ಈ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ನವೆಂಬರ್ ತಿಂಗಳಲ್ಲಿ ಏಕಾದಶಿ ಯಾವಾಗ? ದಿನಾಂಕ, ಶುಭ ಮುಹೂರ್ತ ಮತ್ತು ಇತರ ಪ್ರಮುಖ ವಿವರಗಳು ಇಲ್ಲಿವೆ. ವೈದಿಕ ಪಂಚಾಂಗದ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯು ನವೆಂಬರ್ ಒಂದರಂದು ಬೆಳಗ್ಗೆ ಒಂಬತ್ತು ಹನ್ನೊಂದಕ್ಕೆ ಪ್ರಾರಂಭವಾಗುತ್ತದೆ. ಹಾಗೆಯೇ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯು ನವೆಂಬರ್ ಎರಡರಂದು ಬೆಳಗ್ಗೆ ಏಳು ಮೂವತ್ತೊಂದಕ್ಕೆ ಕೊನೆಗೊಳ್ಳಲಿದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಸಾಮಾನ್ಯ ಜನರು ನವೆಂಬರ್ ಒಂದರಂದು ದೇವ ಉತ್ಥಾನಿ ಏಕಾದಶಿಯನ್ನು ಆಚರಿಸುತ್ತಾರೆ. ಇದೇ ಸಮಯದಲ್ಲಿ ವೈಷ್ಣವರು ನವೆಂಬರ್ ಎರಡರಂದು ಏಕಾದಶಿ ಉಪವಾಸ ಮಾಡುತ್ತಾರೆ. ಸೂರ್ಯೋದಯದ ಬೆಳಗ್ಗೆ ಆರು ಮೂವತ್ತ್ಮೂರಕ್ಕೆ, ಸೂರ್ಯಾಸ್ತ ಸಂಜೆ ಐದು ಮೂವತ್ತಾರಕ್ಕೆ, ಚಂದ್ರೋದಯ ಮಧ್ಯಾಹ್ನ ಎರಡು ನಲವತ್ತೊಂಬತ್ತಕ್ಕೆ, ಚಂದ್ರಾಸ್ತ ತಡರಾತ್ರಿ ಎರಡು ನಲವತ್ತಾರಕ್ಕೆ, ಬ್ರಹ್ಮ ಮುಹೂರ್ತ ಬೆಳಗ್ಗೆ ನಾಲ್ಕು ಐವತ್ತರಿಂದ ಬೆಳಗ್ಗೆ ಐದು ನಲವತ್ತೊಂದರವರೆಗೆ, ವಿಜಯ ಮುಹೂರ್ತ ಮಧ್ಯಾಹ್ನ ಒಂದು ಐವತ್ತೊಂದು ಐದರಿಂದ ಮಧ್ಯಾಹ್ನ ಎರಡು ಮೂವತ್ತೊಂಬತ್ತರವರೆಗೆ ಇರುತ್ತೆ. ಸಂಜೆಯ ಸಮಯ ಮಧ್ಯಾಹ್ನ ಐದು ಮೂವತ್ತಾರರಿಂದ ಮಧ್ಯಾಹ್ನ ಆರು ಎರಡರವರೆಗೆ. ನಿಶೀತ ಮುಹೂರ್ತ ರಾತ್ರಿ ಹನ್ನೊಂದು ಮೂವತ್ತರಿಂದ ಬೆಳಗ್ಗೆ ಹನ್ನೆರಡು ಮೂವತ್ತೊಂದರವರೆಗೆ ಇರುತ್ತದೆ. ಉತ್ಪನ್ನ ಏಕಾದಶಿ. ಮಾರ್ಗಶೀರ್ಷ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಉತ್ಪನ್ನ ಏಕಾದಶಿ ಎಂದು ಕರೆಯುತ್ತಾರೆ. ಏಕಾದಶಿ ವ್ರತ ಸಂಪ್ರದಾಯದ ಮೂಲವಾಗಿ ಇದು ಹಿಂದೂ ಕ್ಯಾಲೆಂಡರ್ನ ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. ಏಕಾದಶಿ ವ್ರತಚಕ್ರವನ್ನು ಪ್ರಾರಂಭಿಸಲು ಬಯಸುವವರಿಗೆ ಈ ದಿನವನ್ನು ಸೂಕ್ತವೆಂದು ಪರಿಗಣಿಸಲಾಗಿದೆ. ಏಕೆಂದರೆ ಈ ದಿನವು ನಕಾರಾತ್ಮಕತೆ ಮತ್ತು ಅಜ್ಞಾನದ ಮೇಲೆ ಶುದ್ಧತೆ ಮತ್ತು ಶಿಸ್ತಿನ ವಿಜಯವನ್ನು ಸಂಕೇತಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉತ್ಪನ್ನ ಏಕಾದಶಿಯನ್ನು ನವೆಂಬರ್ ಹದಿನೈದು ಶನಿವಾರ ಆಚರಿಸಲಾಗುತ್ತದೆ. ಏಕಾದಶಿ ತಿಥಿ ಪ್ರಾರಂಭವಾಗುತ್ತದೆ ನವೆಂಬರ್ ಹದಿನಾಲ್ಕು ಸಂಜೆ ಆರು ಇಪ್ಪತ್ತೊಂಬತ್ತರ ಏಕಾದಶಿ ತಿಥಿ ಕೊನೆಗೊಳ್ಳುತ್ತದೆ. ನವೆಂಬರ್ ಹದಿನೈದು ಸಂಜೆ ನಾಲ್ಕು ನಲವತ್ತೆಂಟು ಪಾರಾಯಣ. ಉಪವಾಸವನ್ನು ಮುರಿಯುವುದು ನವೆಂಬರ್ ಹದಿನಾರು ಬೆಳಗ್ಗೆ ಆರು ಹದಿನೈದರಿಂದ ಬೆಳಗ್ಗೆ ಎಂಟು ಮೂವತ್ತರವರೆಗೆ ಇರುತ್ತದೆ. ಆರ್ಥಿಕ ಸಂಕಷ್ಟ ನಿವಾರಣೆ.
ದೇವ ಉತ್ಥಾನಿ ಏಕಾದಶಿಯನ್ನು ಆರ್ಥಿಕ ಸಂಕಷ್ಟ ನಿವಾರಿಸಲು ಶುಭ ದಿನವೆಂದು ಪರಿಗಣಿಸಲಾಗಿದೆ. ಬೆಳಗ್ಗೆ ಸ್ನಾನ ಮಾಡಿದ ನಂತರ ಲಕ್ಷ್ಮಿ ಮತ್ತು ನಾರಾಯಣ ದೇವಿಯನ್ನು ಪೂಜಿಸಿ ನಂತರ ವಿಷ್ಣುವಿಗೆ ಹಸಿ ಹಾಲಿನಿಂದ ಅಭಿಷೇಕ ಮಾಡಿ. ಧಾರ್ಮಿಕ ನಂಬಿಕೆಯ ಪ್ರಕಾರ ಈ ಆಚರಣೆಯನ್ನು ಪ್ರಾಮಾಣಿಕ ಹೃದಯದಿಂದ ಆಚರಿಸುವುದರಿಂದ ಆರ್ಥಿಕ ಸಂಕಷ್ಟ ನಿವಾರಣೆಯಾಗುತ್ತದೆ ಮತ್ತು ವಿಷ್ಣುವಿನ ಆಶೀರ್ವಾದ ದೊರೆಯುತ್ತದೆ ಅನ್ನೋ ನಂಬಿಕೆ ಇದೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.